Hi guys, ಎಲ್ಲರಿಗೂ welcome back ನನ್ನ ಮಡಿಲು ಫಾರ್ಮ್ಸಿಗೆ. ಏನು ಬರೀ ತೋಟ ಕಾಣ್ತಾ ಇದೆ, ಫೇಸೇ ಕಾಣ್ಬೇಡಿ ಅನ್ಕೊಬೇಡಿ. ನೋಡಿ, ಫುಲ್ ಗೆಟಪ್ಪೇ ಚೇಂಜ್ ಆಗ್ಬಿಟ್ಟೈತೆ. ಮ್ಯಾಡ್ ರೈಡರ್ ಇದ್ದಿದ್ದನ್ನ Madilu farms ಅಂತ ಮಾಡಿದ್ದೀನಿ. ಯಾಕೆ ಕೆಲವೊಂದು ರೀಸನ್ಗಳಿದೆ, ಅದೆಲ್ಲ ಸ್ಟೋರಿಗಳು ಹೇಳ್ತಾ ಹೋದರೆ ನಿಮಗೂ ಬೋರ್ ಆಗುತ್ತೆ ಬಿಡಿ. ಇವತ್ತಿಂದ ನಾವು ಫಾರ್ಮಿಂಗಲ್ಲಿ ಏನೇನು ಮಾಡ್ತೀವಿ ಮತ್ತು ಕುರಿಗಳು ಸಾಕಾಣಿಕೆ ಆಗಲಿ, ಕೋಳಿಗಳು ಸಾಕಾಣಿಕೆ ಆಗಲಿ, ಪ್ರತಿಯೊಂದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಇಲ್ಲ ನಿಮಗೂ ಇನ್ಫಾರ್ಮೇಷನ್ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ, ಅದು ಗೊತ್ತಿದ್ರೆ ನನಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋದೊಳಗೆ ಎಂಟ್ರಾಗೋಣ. ನೋಡಿ, ಇದೇ ನಮ್ಮ ಜಮೀನು, ಫುಲ್ ತೆಂಗಿನ ತೋಟ. ಇದ್ರೊಳಗೆ ಈಗ ಪ್ರೆಸೆಂಟ್ಲಿ ಕುಂಬಳ ಹಾಕಿದ್ದೀವಿ ಒಂದು ಎಕರೆಗೆ. ಆಲ್ರೆಡಿ ಹೂವು ಆಗಿದೆ ನೋಡಿ, ಕಾಯಿ ಬಂದು ಈ ಸೈಜಲ್ಲಿದೆ. ಇವಾಗೆಲ್ಲ ಮೆಡಿಸಿನ್ಸ್ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಊಜಿ ಪ್ರಾಬ್ಲಮ್ ಅದು ಇದು ಅಂತ ಬರುತ್ತೆ. ಬಟ್ ಇದಕ್ಕೆ ಇನ್ನೊಂದು ಸೊಲ್ಯೂಷನ್ ಕೂಡ ಇದೆ, ಮೆಡಿಸನ್ ಇಲ್ದಂಗೆ ಯೂಸ್ ಮಾಡ್ದಂಗೆ. ಅದನ್ನು ಯೂಸ್ ಮಾಡಬೇಕು ಅಂದರೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ನಮ್ಮ ಶೆಡ್ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ಇದೆ ನನ್ನ ಫಾರ್ಮ್ ಹೌಸ್. ಇದು ನನ್ನ ಗಾಡಿ, ಇದು ನನ್ನ ಫಾರ್ಮ್ ಹೌಸು. ಬನ್ನಿ, ಸುಮಾರಾಗಿ ಸ್ವಲ್ಪ ರೇಂಜಿಗೆ ನನಗೆ ಇಷ್ಟ ಆಗೋ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ರಾಗಿ ಹುಲ್ಲು ಫುಲ್ಲು. ಇದು ಶೈಲೇಶ್ ತರಿಸಿರೋದು, ಟ್ರಯಲ್ ಮಾಡೋಣ ಅಂತ. ಇದು ಚಂದ್ರಾಭರಣ ಹತ್ರ ಸಿಗುತ್ತೆ ನಿಮಗೆ, ಕೆ ಜಿ ಸಿಕ್ಸ್ ರುಪೀಸ್ಗೇನೋ ಸಿಗುತ್ತೆ. ನೋಡಿ, ಎರಡು ಸಿಂಹಗಳು, ಒಂದು ರಾಮು, ಒಂದು Siri. Welcome welcome to the my farm house. ನೋಡಿ ಸ್ನೇಹಿತರೆ, ಕುರಿಗಳು ನೋಡಿ. ಇವತ್ತಿಗೆ ಮೂರು ದಿನ ಆಗಿದೆ ಕುರಿ ತಂದು. ಬಟ್ ಇವತ್ತೇನಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ತಂದು ಒಂದೆರಡು ದಿನ ಅದ್ರದ್ದು ಮೇಂಟೆನೆನ್ಸಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇವತ್ತಿಗೆ ಮೂರನೇ ದಿನ ಬೆಳಗ್ಗೆ. ಇವತ್ತು ಆಲ್ರೆಡಿ ನೋಡ್ಬೋದು ನೀವು, ಬ್ರೋಟಾನ್ ಫೈವ್ ಲೀಟರ್ ತಂದಿದ್ದೀನಿ. ಬೆಳಗ್ಗೆ ಏಳು ಗಂಟೆಗೆಲ್ಲ ಬ್ರೋಟಾನ್ ಕೊಟ್ಟು ಫೈವ್ ಫೈವ್ ಎಮ್ ಎಲ್. ಈಗ ಆಲ್ರೆಡಿ ಇದಕ್ಕೆ ತಿಂಡಿ ಕೊಟ್ಟಿದ್ದೀನಿ. ಇದು ನಾನೇ ರೆಡಿ ಮಾಡಿರೋದು. ನೋಡಿ ಯಾವ ಥರ ಇದೆ. ನೀವು ಕುರಿಗಳಿಗೆ ಏನೇನು ತಿಂಡಿ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ. ಏನೇನು ಯೂಸ್ ಮಾಡಿದ್ರೆ ಮರಿ ಗ್ರೋತ್ ಬರುತ್ತೆ ಎಲ್ಲದನ್ನು ಒಂದು ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಮರಿ ಯಾವ ಥರ ಇದೆ.
ಆರು ಮರಿ ತಂದಿದ್ದೀನಿ. ಎಲ್ಲ ಆಲ್ರೆಡಿ ಒಂದು ಒಂದೊಂದು ಇಂಚ್ ಮೇಲೆ ಕೋಡ್ ಬೆಳೆದಿದ್ದಾವೆ. ಮ ಮರಿಗಳು ಬಂದು ಅಪ್ರಾಕ್ಸಿಮೇಟ್ ನಾನು ಸಂತೆಯಿಂದ ತಂದು ವೆಯ್ಟ್ ಮಾಡಿರೋದು. ವೆಯ್ಟ್ ಮಾಡಿರೋದಕ್ಕೆ fourteen to fifteen K G ಎಲ್ಲ ಎಲ್ಲ ಮರಿಗಳು ಇದ್ದಾವೆ. ಒಂದೊಂದು ಸಿಕ್ಸ್ಟೀನ್ ಇದ್ದಾವೆ. ಅಪ್ರಾಕ್ಸಿಮೇಟ್ ಅಂದಾಜಲ್ಲಿ ತಗೊಂಡ್ರೆ ಒಂದು ಫೋರ್ಟೀನ್ ಟು ಫಿಫ್ಟೀನ್. ಈ ಮಂತ್ ಡೇಟಿಂದ ಎಲ್ಲದ್ರದ್ದು ಫೋಟೋ ತೊಗೊಂಡಿದ್ದೀನಿ. ನೆಕ್ಸ್ಟ್ ಮಂತಿಗೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ಮಂತಲ್ಲಿ ಒಂದು ವೀಡಿಯೋ ಬರುತ್ತೆ, ಇದೆ ಸಪ್ರೇಟಾಗಿ ಚೆಕ್ ಮಾಡಿ. ಇಷ್ಟು ದಿನ ಮೋಟೋ ಲಾಗಿಂಗ್ ತೋರಿಸಿದ್ದೆ, ಇನ್ಮೇಲೆ ಫಾರ್ಮಿಂಗು ತೋರಿಸ್ತೀನಿ, ನೆಕ್ಸ್ಟ್ ಮೋಟೋ ಲಾಗಿಂಗು ತೋರಿಸ್ತೀನಿ. ನೆಕ್ಸ್ಟ್ ಮಂತ್ ತರ್ಟಿ ಡೇಸಿಗೆ ಕರೆಕ್ಟಾಗಿ ವೆಯ್ಟ್ ಮಾಡ್ತೀನಿ ಮರಿನ. ನಾನು ಕೊಟ್ಟಿರೋ ಫುಡ್ಡಿಗೆ, ನಾನು ಮೇಂಟೈನ್ ಮಾಡಿರೋದಕ್ಕೆ ಅಪ್ರಾಕ್ಸಿಮೇಟ್ ಒಂದು ಸೆವೆನ್ ಕೆ ಜಿನಾರು ಗೈನ್ ಆಗಬೇಕು. ನೋಡೋಣ ಎಷ್ಟು ಗೈನ್ ಆಗುತ್ತೆ ಅಂತ. ನೋಡಿ, ಇದೆಲ್ಲ ಬಂದು ತಿಂಡಿ ನಾನು ಸ್ಟೋರ್ ಮಾಡಿರೋದು. ಇಲ್ಲೊಂದಿದೆ, ಇದೊಂದು ಚೀಲದಲ್ಲಿ ಒಂದಿದೆ. ನೋಡಿ, ಕೋಳಿಗಳಿಗೆ ಮೊಟ್ಟೆ ಇಕ್ಕಕ್ಕೆ ಸೆಟಪ್ ಮಾಡಿರೋದು ಇದು. ನೋಡಿ, ಇದು ಬಂದು ನಾನು ರೆಸ್ಟ್ ಮಾಡೋಕ್ಕೆ ಯಾವಾಗಲಾದರೂ ಮಧ್ಯಾಹ್ನದ ಫ್ರೀ ಆಗಿದ್ದಾಗ. ನೋಡಿ, ಇದೊಂಚೂರು ಶೈಲೇಜ್ ಓಪನ್ ಮಾಡಿದ್ದೆ. ಇನ್ನು ಈ ಮಿಷಿನ್ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋನೇ ಮಾಡ್ತೀನಿ. ಮಿಷಿನ್ ಮಾತ್ರ ಸೂಪರ್ ಕ್ರೇಜಿ, ಎಲ್ಲ ಸಖತ್ತಾಗಿದೆ. ನಿಮಗೆ ಈ ಮಿಷಿನ್ ಬಗ್ಗೆ ಬೇಕು ಅಂದರೆ ಒಂದು ಮೆಸೇಜ್ ಎಲ್ಲ ಕಮೆಂಟ್ ಮಾಡಿಬಿಡಿ. ಪ್ಲೇಸು, ಲೊಕೇಶನ್ನು, ನಿಮಗೆ ಮಿಷಿನ್ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸು ಪ್ರತಿಯೊಂದು ಕೊಡ್ತೀನಿ. ಇದರಲ್ಲಿ ಗೇರ್ ಫೆಸಿಲಿಟಿ ಕೂಡ ಇದೆ. ಮಿಷಿನ್ ಮಾತ್ರ ಕ್ರೇಜಿ ಆಗಿದೆ. One one year one and half year ಆಗಿತ್ತು ವಿಡಿಯೋ ಮಾಡಿ. ಅವತ್ತಿಂದ ಅದು ಮದುವೆ, ಮಕ್ಕಳು, ಅದು ಇದು ಅಂತ ಎಲ್ಲ ಮುಗಿದು ಬ್ಯುಸಿಯಿಂದ ಫ್ರೀಯಾಗಿ ಇವಾಗ ಒಂದು ಲೆವೆಲಿಗೆ ಬಂದಿದ್ದೀನಿ. ಇವಾಗಿಂದ ರೆಗ್ಯುಲರಾಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದರಲ್ಲೆಲ್ಲ ಫುಲ್ಲು ಈ ಲಿಂಕ್ ಮೆಶ್ ಬರುತ್ತಲ್ಲ, ಅದರಲ್ಲಿ ಬಾಕ್ಸ್ ಶೇಪ್ ಕೊಟ್ಟು ಇದು ಬೆಳಕು ಗಾಳಿಗೆ ಸಮಸ್ಯೆ ಇರೋದಿಲ್ಲ. ನೋಡಿ, ಈ ಥರ ಫುಲ್ ಹೊರಗಡೆ ಕವರ್ ಮಾಡಿಸಿದ್ದೀನಿ. ಈ ಥರ ಏನೋ ಒಂದು ಟೂ ಸ್ಟೆಪ್ಸ್, ಒಂದು ಒಂದೂವರೆ ಇಟ್ಕೆ ಅಷ್ಟಷ್ಟೇ, ಒಂದು ಅಡಿ ಅಷ್ಟೇ ಓಪನ್ ಕೊಟ್ಟಿರೋದು ಕೆಳಗಡೆ. ಕೋಳಿಗಳು ಓಡಾಡೋಕ್ಕಿಲ್ಲ. ನೋಡಿ, ಕೋಳಿಗಳು ನೋಡಿ, ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಆಗಿದೆ. ಯಾವ ಥರ ವೆದರ್ ಇದೆ ನಮ್ಮೂರಲ್ಲಂತೂ. ಫುಲ್ಲು ಜಿಟಿ ಜಿಟಿ ಮಳೆ. ಡೈಲಿ ಸೋನೆ ಹೊರಗಡೆ ಹೋಗೋಕ್ಕೂ ಆಗಲ್ಲ, ಈ ಕಡೆ ಬಿಸಿಲು ಬರ್ತಾ ಇಲ್ಲ, ಎರಡು ಮಿಕ್ಸಪ್ ಆಗ್ಬಿಟ್ಟೈತೆ. ಸ್ವಲ್ಪ ಸೀಮೆ ಕಡ್ಡಿ ಹಾಕಿದ್ದೀನಿ. ನಮ್ಮ ಸೈಡೆಲ್ಲ ಒಬ್ಬೊಬ್ಬರು ಫಾರಮ್ ಹುಲ್ಲು ಅಂತಾರೆ, ಒಬ್ಬೊಬ್ಬರು ಸೀಮೆ ಕಡ್ಡಿ ಅಂತಾರೆ, ಒಬ್ಬೊಬ್ಬರು ಇನ್ನೂ ಅಫಿಷಿಯಲ್ ಆಗಿ ನೇಪಿಯರ್ ಅಂತಾರೆ. ನಾವೆಲ್ಲದೂ ಗೊತ್ತು ನಮಗೆ. ಇನ್ನು ಜೋಳ ಹಾಕಿದ್ದೀನಿ ನೋಡಿ, ಅಲ್ಲೇನು ಕಾಣ್ತಾ ಇದೆ ಅದೊಂದು ಸ್ವಲ್ಪ ಜೋಳ ಇದೆ. ಮತ್ತು ಇಲ್ಲಿ ಮೇಲ್ಗಡೆ ಇನ್ನೊಂದು ಎಕರೆಗೆ ತಡ್ನಿ ಹಾಕಿದ್ದೀನಿ, ಅದು ಇನ್ನೂ ಅಲ್ಲೋಗ್ಬೇಕು, ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅಲ್ಲೂ ಕೂಡ ನೇಪಿಯರ್ ಹಾಕಿದ್ದೀನಿ. ಇಷ್ಟಕ್ಕೆ ಈ ಲೆವೆಲಿಗೆ ತ್ರೀ ಮಂತ್ಸಿಂದ ಕಷ್ಟಪಟ್ಟಿರೋದಕ್ಕೆ ಇಲ್ಲಿವರೆಗೂ ಅಪ್ಡೇಟ್ ಬಂದಿದೆ, ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದೀನಿ. ಇನ್ನು ನೆಕ್ಸ್ಟು ಅದು ಇದು ಅಂತ ತಂದು ಮಾಡೋದಿದ್ದೇ ಇದೆ. ಇನ್ನು ನೆಕ್ಸ್ಟ್ ಕೂಡ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ನ ಸಿಗ್ತಾ ಇರುತ್ತೆ. ನಿಮ್ಗೆ ಇಷ್ಟ ಆಗೋ ಥರ ಎಲ್ಲದನ್ನೂ ಥರ ನಾನು ಮಾಡೋಣ. ನೋಡಿ, ಅವಾಗಲೇ ಹಾಕಿದ್ದು ಮೇವಲ್ಲೇ ಇಷ್ಟು ಮಿಲ್ಸಿದ್ದು ಚಿಕ್ಕ ಟಬ್ ಬರುತ್ತೆ ಇಷ್ಟರಲ್ಲಿ, ಅದರಲ್ಲಿ ಮೂರು ಹಾಕಿದ್ದೆ. ಅಂದರೆ ಒಂದೊಂದು ಕುರಿಗೆ ಒಂದು ಒನ್ ಫಿಫ್ಟಿ ಹಂಡ್ರೆಡ್ ಗ್ರಾಮ್ ಲೆಕ್ಕಾಚಾರದಲ್ಲಿ ಕೊಡ್ತಾಯಿದ್ದೀನಿ. ಇವಾಗ ಮಾರ್ನಿಂಗ್ ಒಂದು ಟ್ರಿಪ್ಪು, ಸಂಜೆ ಒಂದು ಟ್ರಿಪ್ ಕೊಡ್ತಾಯಿದ್ದೀನಿ ಫುಡ್ನ. ಅದು ಬಿಟ್ಟರೆ ಈಗ ನೈಟ್ ರಾಗಿ ಹುಲ್ಲು ಹಾಕಿದ್ದೆ, ಅದರಲ್ಲಿ ಇಷ್ಟು ಮಿಕ್ಸ್ ಇದ್ದಾವೆ, ತುಂಬ ಹಾಕಿದ್ದೆ. ನಾ ಬುಟ್ಟಿಲೆಲ್ಲ ಕೋಳಿ ಎಲ್ಲ ಕೆರೆದು ಫುಲ್ ಗಲೀಜು ಮಾಡಾಕ್ಬಿಟ್ಟಿದೆ ಬೆಳಗ್ಗೆ ಹೊತ್ತೆದ್ದು. ಇವಾಗ ನೆಕ್ಸ್ಟು ನಾನು ಕೊಡೋದೇ ಮೂರು ಫುಡ್ಡು. ಒಂದು ಬೆಳಗ್ಗೆ ಕಾಳು ಕೊಡ್ತೀನಿ ಏಳು ಗಂಟೆಗೆ, ಒಂದು ಎಂಟು ಗಂಟೆಗೆಲ್ಲ ಶೈಲೇಜ್ ಕೊಟ್ಟು, ಶೈಲೇಜ್ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಫಿನಿಶು. ಆಮೇಲೆ ನೆಕ್ಸ್ಟು ಮಧ್ಯಾಹ್ನದ ಮೇಲೆ ಇನ್ನು ರಾಗಿ ಹುಲ್ಲು ಅಷ್ಟೇ, ಎರಡೇ ಫುಡ್ ಕೊಡ್ತಾ ಇರೋದು ನಾನು. ನೋಡಿ, ಇದೊಂದು ಹೆವಿ ಕಿಲಾಡಿ ಇದು. ನೀವು ನೀವೇನೇ ಫುಲ್ ಕವರ್ ಮಾಡಿದ್ರು ಇದೊಂದು ಮಾತ್ರ ಬಂದೇ ಬರುತ್ತೆ. ಹೈ, ಹಾಂ, ಎಷ್ಟು ಈಸಿಯಾಗಿ ಜಂಪ್ ಮಾಡ್ಕೊಂಡು ಬರ್ತದೆ. ನೀವೇನೇ ಕವರ್ ಮಾಡಿ ಏನೇ ಮಾಡಿದ್ರು ಯಾವ ಮೂಲೆಯಿಂದನಾದರೂ ಬಂದೇ ಬರುತ್ತೆ. ಕಟ್ಟಬೇಕು ಅದನ್ನು, ಬಟ್ ಹಗ್ಗಗಳಲ್ಲಿ ತೊಡ್ರಾಕಾಗ್ಬಿಡುತ್ತೆ ಅಂದ್ಬಿಟ್ಟು ಏನು ಇನ್ನೂ ಇದು ಮಾಡಿಲ್ಲ. ಇವಾಗ ಬನ್ನಿ ಶೈಲೇಜ್ ಕೊಡ್ತೀನಿ. ಶೈಲೇಜ್ ಮಾತ್ರ ತಂದಿದ್ದೀನಿ, ಸೂಪರಾಗಿದೆ. ಬಟ್ ನೆಕ್ಸ್ಟ್ ಎಲ್ಲ ತರಕ್ಕೆ ಹೋದರೆ ನಮಗೆ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ಮಿಷಿನ್ ಇರೋದ್ರಿಂದ ನಾವೇ ಮಾಡ್ತೀವಿ. ನೆಕ್ಸ್ಟ್ ಹೆಂಗೆ ಹೆಂಗೆ ಮಾಡ್ತೀವಿ ಏನು ಅನ್ನೋದೆಲ್ಲ ಅದನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೋಡಿ, ಶೈಲೇಜ್ ಕುರಿಗೆ ಶೈಲೇಜ್ ಕೊಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾಕೆ ಅಂದರೆ ಉಪ್ಪು ಸಕ್ಕರೆ ಎಲ್ಲ ಅದು ಮಿಕ್ಸ್ ಮಾಡಿರ್ತೀವಿ, ಜೋಳ ಬಂದು ತೆನೆ ಹೊಡೆದಿರೋದು ಹಾಕಿರ್ತೀವಲ್ವ, ಒಳ್ಳೆ ವಿಟಮಿನ್ಸು ಮಿನರಲ್ಸ್ ಎಲ್ಲ ಇರುತ್ತೆ. ಹಂಗಾಗಿ ಆಲ್ಮೋಸ್ಟ್ ಶೈಲೇಜೇ ಕೊಡಬೇಕು ಕುರಿ ಡೆವಲಪ್ಮೆಂಟಿಗೆ. ಹಸುಗಳಿಗೂ ಯೂಸ್ ಮಾಡ್ತಾರೆ, ಬಟ್ ಕುರಿಗೆ ಒಳ್ಳೆ ಫುಡ್ಡು. ನೋಡಿ, ಒಂದು ಆರು ಕುರಿಯಿಂದ ಒಂದಿಷ್ಟು ಶೈಲೇಜ್ ಕೊಟ್ಟರೆ ಒಂದು ಸ್ವಲ್ಪ ತಿನ್ನುತ್ತೆ, ಇಲ್ಲ ಅಂದರೆ ಒಂದೇ ಸರಿ ಹಾಕ್ಬಿಟ್ರೆ ಮಿಕ್ಸ್ಬಿಡುತ್ತೆ. ಒಂದು ಸ್ವಲ್ಪನೂ ವೇಸ್ಟ್ ಮಾಡೋದಿಲ್ಲ. ಡೈರೆಕ್ಟ್ ರಾಗಿ ಹುಲ್ಲು ಕೊಟ್ಟರೆ ತುಂಬ ಆಲ್ಮೋಸ್ಟ್ ತಿನ್ನೋಕೆ ಎಳ್ಕೊಂಡಾಗೆಲ್ಲ ಬೀಳಿಸ್ಬಿಡುತ್ತೆ. ಅದೇ ನೀವು ಮಿಷಿನಲ್ಲಿ ಹೊಡೆದು ಕೊಟ್ಟರೆ ನಿಮಗೆ ಅಷ್ಟು ವೇಸ್ಟ್ ಆಗೋದಿಲ್ಲ. ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ತಿಂದ್ಬಿಡುತ್ತೆ. ಏನೋ ಒಂದು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಮಿಕ್ಬೋದು. ಅದನ್ನು ನೀವು ಕ ಎಮ್ಮೆ ಹಸು ಇಲ್ಲ ಕರುಗಳ ಹತ್ರ ಏನಾದ್ರು ಇದ್ದರೆ ನೀವು ಅದಕ್ಕೂ ಯೂಸ್ ಮಾಡ್ಕೋಬೋದು, ತಿಂತವೆ. ನಿಮಗೆ ಈ ಶೆಡ್ಡು ಬಂದು ಟೋಟಲಿ ಏನು ಇಡ್ಕೆಲ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ಅದು ಬಂದು ಟ್ವೆಂಟಿ ಟ್ವೆಂಟಿ ಒನ್ ಇದೆ. ಇನ್ನು ಫುಲ್ ಶೀಟ್ ಹಾಕ್ಸಿರೋದಲ್ಲ ನೋಡಿ, ಆ ಥರ ಫುಲ್ ಶೀಟ್ ಹಾಕ್ಸಿರೋದು ಬಂದು ಫಾರ್ಟಿ ಫೈ ಫಾರ್ಟಿ ಏನೋ ಹೈಟ್ ಇದೆ. ಟೋಟಲ್ ನಿಮಗೆ Forty five forty five ಬರುತ್ತೆ ಟೋಟಲ್. ಮಾರ್ನಿಂಗ್ ಮಾತ್ರ ಒಳಗಡೆ ಇರುತ್ತೆ. ಇನ್ನು ನೆಕ್ಸ್ಟ್ ಇನ್ನೊಂದು ಟೆನ್ ಓ ಕ್ಲಾಕ್ ಬಿಸಿಲು ಬಂದ ಮೇಲೆಲ್ಲ ಹೊರಗಡೆ ಕಟ್ತೀನಿ. ಯಾಕೆಂದರೆ ಮರಿ ಹೊರಗಡೆ ಓಡಾಡ್ದಂಗೂ ಫ್ರೀಯಾಗೂ ಇರುತ್ತೆ, ಮತ್ತು ಸ್ವಲ್ಪ ಬಿಸಿಲು ಬೀಳಬೇಕು ಮರಿಗೆ. ಆ ರೀಸನ್ನಿಂದ ಮಾರ್ನಿಂಗ್ ಹೊರಗಡೆ, ತಂಪೊತ್ತಲ್ಲಿ ಮಾತ್ರ ಒಳಗಡೆ ಇದು ಮಾಡ್ತೀವಿ ನೈಟ್ ಹೊತ್ತು. ಇನ್ನು ಈ ಶೆಡ್ಡಿಗೆ ಏನೇನು ಖರ್ಚಾಗಿದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ, ಎಷ್ಟೆಷ್ಟಾಗಿದೆ, ಇನ್ನೂ ಇದು ಫುಲ್ ರ್ಯಾಕ್ ಎಲ್ಲ ಮಾಡಿಸಿ ಕಬ್ಬಣದ್ದು box shape divide batch by batch ಮಾಡೋಕ್ಕೆಲ್ಲ ಇನ್ನೂ ಸ್ಪೇಸ್ ಇದೆ. ಬಟ್ ಇವಾಗ ಪ್ರೆಸೆಂಟ್ಲಿ ಅದೇನು ಮಾಡ್ತಾಯಿಲ್ಲ ಸದ್ಯಕ್ಕೆ. ಇದಾದಮೇಲೆ ಇನ್ನೂ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಮಾಡಬೇಕು. ಅದ್ರ ಬಗ್ಗೆ ನಿಮಗೆ ಏನೇನು ನಾನು ಹೇಳ್ತೀನಿ ಅದರಲ್ಲಿ ತಪ್ಪು ಸರಿ ಏನಿದ್ರು ಅಪ್ಡೇಟ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ತಿದ್ಕೊಳ್ಳೋಕೆ ರೆಡಿ ಆಗುತ್ತೆ. ಏಕೆಂದರೆ ಬೆಂಗಳೂರು ಹುಟ್ದಾಗ್ಲಿಂದ ಓದ್ಕೊಂಡು ಕೆಲಸ ಮಾಡಿ ಬೆಂಗಳೂರಲ್ಲಿ ಜಾಬಲ್ಲಿದ್ದು ಅಲ್ಲಿಂದ ಬಿಟ್ಟು ಬಂದು ಮತ್ತೆ ಫಾರ್ಮಿಂಗಿಗೆ ಇಳಿಯೋದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಜನಗಳು ಮಾತಾಡ್ತಾರೆ, ಫೇಲ್ಯೂರ್ ಆದರೆ ಮಾಡೋಕ್ಕಿಂತ ಮುಂಚೆನೂ ಇವನ ಕೈಲಿ ಏನಾಗುತ್ತೆ ಅಂತ ಮಾತಾಡ್ತಾರೆ. ಅದನ್ನೆಲ್ಲ ಮಾಡಬೇಕು ಅಂದರೆ ಎಫಿಷಿಯನ್ಸಿ ಮತ್ತು ಶ್ರಮ ಅನ್ನೋದು ಇರಲೇಬೇಕು. ಅದರಿಂದ ಏನೇ ಫಾಲ್ಟ್ ಆದರೂ ಕೂಡ ಅದನ್ನು ಮಿಸ್ಟೇಕ್ನ ತಿದ್ಕೊಂಡು ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಹೋದ್ರೇ ಒಂದು ಸ್ಟೆಪ್ ಏನಾದರೂ ಫೇಲ್ಯೂರ್ ಆಯಿತು ಅಂದರೆ ಅಲ್ಲಿಗೆ ಬಿಡಬಾರ್ದು. ಮತ್ತೆ ಬಂದು ಆ ಸ್ಟೆಪ್ಪಲ್ಲಿ ಏನು ಮಿಸ್ಟೇಕ್ ಆಯ್ತು ಮಿಸ್ಟೇಕ್ ಆಯಿತು ಅನ್ನೋದನ್ನ ನಾವು ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದ್ದರೆ ಸಕ್ಸಸ್ ಅನ್ನೋದು ಕಾಣುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಂಗಾಗಿ ಏನೇ ಆದರೂ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ, ಮರಿಗಳೆಲ್ಲ ಮಾತ್ರ ಸಖತ್ತಾಗಿ ತಿಂತಾ ಇದ್ದಾವೆ. ಇದೊಂದು ಮಾತ್ರ ಯಾಕೋ ಬೆಳಗ್ಗೆಯಿಂದ ಅಷ್ಟು ಕಾಳುಗಳು ತಿನ್ ಇನ್ನೂ ಮರಿ, ಬಟ್ ಲೆಂತ್ ವೈಸಲ್ಲಿ ಕ್ವಾಲಿಟಿ ವೈಸಲ್ಲಿ ಮರಿ ಸೂಪರ್ ಆಗಿದೆ. ಇದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಅದೇ ಸ್ವಲ್ಪ ಚಿಕ್ಕ ಮರಿ, ಬಟ್ ಲೆಂತ್ ವೈಸಲ್ಲಿ ಇದ್ರಷ್ಟೇ ಇದೆ. ಹಂಗಾಗಿ ಆ ಮರಿ ಒಂದು ಸೆಲೆಕ್ಟ್ ಮಾಡಿದಷ್ಟೇ. ಚೆನ್ನಾಗಿದೆ ಮರಿ, ಪ್ಯಾಟ್ರನ್ ಆಗಲಿ ಕ್ವಾಲಿಟಿ ಆಗಲಿ. ಸ್ವಲ್ಪ ಕಮ್ಮಿ ತಿಂತಾ ಇದೆ, ನೋಡೋಣ. ಥರ್ಮ ಒಂದು ಮೆಡಿಸನ್ಸ್ ಆಗಲಿ ಎಲ್ಲದು ಎಲ್ಲದು ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡ್ಬೋದು, ಏನೇನು ಮಾಡ್ತೀವಿ, ಯಾವ ಥರ ಮಾಡಿದ್ರೆ ಯಾವ ಥರ ಮರಿ ಆ್ಯಕ್ಟಿವ್ ಆಗಿರುತ್ತೆ ಎಲ್ಲದು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ, ಇವತ್ತು ಎರಡನೇ ಮೊಟ್ಟೆ ಎಷ್ಟೆಷ್ಟು ದಪ್ಪ ಐತೆ, ಗೋಲ್ಡ್ ಲಕ್ಕಿ ಮೊಟ್ಟೆ ಇದೆ. ಇದೇ ಕೋಳಿ ಇಕ್ಕಿರೋದು. ಇದು ಇಲ್ಲಿಗೆ ಬ್ಲ್ಯಾಕ್ ಕಲರ್ ಕೋಳಿದು ಇಲ್ಲಿ ಮೂರು ಮೊಟ್ಟೆ ಐತೆ. ಇದ್ದುದು ಒಂದು ಒಡೆದೋಯ್ತು, ಇನ್ನೊಂದು ಇವತ್ತು ಇಕ್ಕೈತೆ. ನೋಡಿ, ಫುಲ್ಲು ಮಳೆ ಬರ್ತೈತೆ ಜೋರು ನಮ್ಮೂರಲ್ಲಂತೂ. ನೋಡಿ, ಫುಲ್ಲು ಮಳೆ ಜೋರು, ಹೆವಿ ಗಾಳಿ, ವೆದರ್ ಅಂತೂ ಸಖತ್ತಾಗಿದೆ. ಕೋಳಿಗಳೆಲ್ಲ ಇಲ್ಲಿ ಬಂದು ಕುತ್ಕೊಬಿಟ್ಟವೆ. ಇಲ್ಲಿ ಯಾವುದೋ ಲೀಕೇಜ್ ಪ್ರಾಬ್ಲಮ್ ಐತೆ ಗಾಯ್ಸ್.
ನೋಡಿ, ಕೋಳಿಗಳೆಲ್ಲ ಫುಲ್ ಮಳೇಲಿ ನೆನ್ಕೊಂಡು ಒಳಗೆ ಬಂದ್ಬಿಟ್ಟು. ಕುರಿಗಳು ಸ್ಟಾರ್ಟಿಂಗ್ ಏನು ಸಂತೆಯಿಂದ ತರ್ತೀರಿ ಯಾವಾಗ ನೀವು ಒಂದು ಟೂ ಟು ತ್ರೀ ಡೇಸ್ ಆದ್ರೂ ನೀವು ಬಿಸಿನೀರು ಕುಡಿಸ್ಬೇಕು. ಬಿಸಿನೀರು ಕುಡಿಸಿದ್ರೆ ಮರಿಗೆ ಸ್ವಲ್ಪ ಹುಷಾರು ತಪ್ಪೋದೆಲ್ಲ ಇದಾಗುತ್ತೆ. ಬೈ ಚಾನ್ಸ್ ನೀವೇನಾದ್ರು ತಣ್ಣೀರು ಕುಡಿಸಿದ್ರೆ ಬ ಜಾಗಕ್ಕೆ ಏನಾರು ಅಡ್ಜಸ್ಟ್ ಆಗಿಲ್ಲ ಅಂದರೆ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಎಲ್ಲ ಬಿಸಿನೀರೇ ಕುಡಿಸಿ. ಮತ್ತು ಸ್ಟಾರ್ಟಿಂಗ್ ತಂದ ತಕ್ಷಣವೇ ಗ್ಲುಕೋಸು ಇಲ್ಲ ಬೆಲ್ಲದ ನೀರು ಆ ಥರ ಏನಾದ್ರು ಕುಡಿಸಿ. ಯಾಕಂದರೆ ಮರಿ ಸ್ಟ್ರೈನ್ ಆಗಿರುತ್ತಲ್ಲ, ಅಲ್ಲಿ ಮಾರ್ಕೆಟಲ್ಲೆಲ್ಲ ಅಮ್ಕಾಡಿರ್ತಾರೆ, ಅವಕ್ಕೂ ಒಂಥರ ಕಂಫರ್ಟ್ ಇರೋದಿಲ್ಲ. ಬೆಲ್ಲದ ನೀರು ಕುಡಿಸಿ ಒನ್ ಡೇ ಫುಲ್ಲು ನೀವು ರೆಸ್ಟ್ ಕೊಟ್ಟರೆ ಮರಿ ಆರಾಮಾಗಿ ಕುತ್ಕೊಂಡಿರುತ್ತೆ. ನೆಕ್ಸ್ಟ್ ಡೇ ಡಿವಾರ್ಮಿಂಗ್ ಮಾಡಿದ್ರೆ ಸ್ವಲ್ಪ ಮರಿಗೂ ಜಂತು ಹುಳ ಕಾಟ ಏನು ತೊಂದರೆ ಇರುತ್ತೆ ಅದೆಲ್ಲ ಕ್ಲಿಯರಾಗಿ ತರ್ಡ್ ಡೇಗೆ ಲಿವರ್ ಟಾನಿಕ್ ಸ್ಟಾರ್ಟ್ ಮಾಡಬೇಕು. ನಾನು ಸದ್ಯಕ್ಕೆ ಬ್ರೂಟಾನ್ ಕೊಡ್ತಾಯಿದ್ದೀನಿ, ನೋಡೋಣ ನೆಕ್ಸ್ಟ್ ಹಿಮಾಲಯನ್ ಇದೆ, ಸುಮಾರು ಬ್ರ್ಯಾಂಡ್ಗಳಿದೆ, ಬಟ್ ಚೇಂಜ್ ಮಾಡ್ತಾ ಇರಬೇಕು.